ಇರೋದು ಮಂಡ್ಯ ಇಂಡಿಯಾ ಲೆವೆಲ್ ಅಲ್ಲಿ ಫೇಮಸ್ ಅವ್ರು Abhijith ಬದುಕಿನಲ್ಲಿ ಬಿಗ್ ಬಾಸ್ ಅಂತ ಯಾರಾದ್ರೂ ಇದ್ರೆ ಅದು ಒನ್ ಅಂಡ್ ಓನ್ಲಿ
ಹಾ ಹೌದು. Rashmi. ಯಾರ ಎಕ್ಸ್ಪೋಸ್ ಮಾಡಿದ್ರು, ಯಾರ ಇದ್ ಮಾಡಿದ್ರು, ತೋರ್ಸಿದ್ರು, ಏನ್ ಲಕ್ಷ ಕಟ್ಲೆ ಮಿಲಿಯನ್. ನಾವು ಐನೂರು ಆಯ್ತಾ, ಸಾವಿರ ಆಯ್ತಾ ಓ ಒಂದ್ ಲಕ್ಷ ಆಯ್ತಾ ಇದಿರುತ್ತೆ
ಒಂದೇ ನಿಮಿಷಕ್ಕೂ ನೋಡೋರು ಸ್ಕೂಲಲ್ಲೆಲ್ಲ ಪಂಚಲಿಂಗ ಅಂತಾನೆ ಕರೆಯೋದು.
ಓ ಬಸ್ ಓನರ್ ಮಗಳು.
ಹಾ.
ಹಾ ಪಂಚಲಿಂಗ.
ಓ ಹಂಗಾಗಿ ಪಂಚಲಿಂಗ ಆದ್ರೆ ಯಾವತ್ತು ಈ ಸ್ಟೇಟಸ್ ಎಲ್ಲ ಅಡ್ಡ ಬರ್ಲಿಲ್ವಾ ರಶ್ಮಿ ನಿಮ್ಮ ತಲೆ?
ಪಂಚಲಿಗ ಅಂತ.
ಇಲ್ಲ
ನಾನೇನ್ ಕೆಲಸ ಮಾಡ್ತೀನಿ ಅಂತ ಅವಳು ಗೊತ್ತಿಲ್ಲ, ಅವಳೇನ್ ಕೆಲಸ ಮಾಡ್ತಾಳೆ ನಮಗ್ ಗೊತ್ತಿಲ್ಲ.
ಕೇಳೇ ಇಲ್ವಾ ಇಬ್ರು ಒಬ್ರಿಗೊಬ್ರು?
ಕೇಳೇ ಇಲ್ಲ.
ಆ ಪಂಚಲಿಂಗೇಶ್ವರ ಓನರ್ ಮಗಳು ಓ ಆರ್ಸ್ಕೊಂಬಂದ ಮದ್ವೆ ಅದ್ನ ಎಲ್ಲ ಮದ್ವೆ ಆಗಿ ಮಠಕ್ ಸೇರ್ಕತಾರೆ.
ಹಾ.
ನಂದು ಹಂಗಲ್ಲ, ಮಾಡ್ತಲೇ ಮದ್ವೆ ಆಯ್ತು.
ಮದ್ವೆ ಆಗಿ ಐದು ವರ್ಷ ಹೇಗಿದ್ದೀರಿ ಇಬ್ರು?
ನಮ್ಗೆ ಇವತ್ತು ಫ್ರೆಂಡ್ ತರ ಇದೀವಿ ನಾವು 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 ಮದ್ವೆ ಆಗಿದೀವಿ, ಮಕ್ಳಾಗವೆ. ಡ್ರೈವರ್ ಕೆಲಸ ಮಾಡಿದೀನಿ ಕೊಕೋ ಕೋಲಾ ಫ್ಯಾಕ್ಟ್ರಿಲಿ ಕ್ಲೀನರ್ ಕೆಲಸ, ಮದ್ದೂರಲ್ಲಿ ಡಾಟಾ ಎಂಟ್ರಿ. ಯಾರು ಹಳ್ಳಿ ಐಕ್ಲಲ್ಲಿ ರೈತರ ಮಕ್ಳಿಗೆ ಹಿಂಗ್ ಹೊಟ್ಟೆ ಉರಿಸ್ತಾರ, ಅವ್ರು ಬೆಳಿಲೇಬೇಕು ಬೆಳಿಲೇಬೇಕು. ಅದೇ ಎಷ್ಟು ಲಕ್ಷ ಸಾಲ ಇರ್ಲಿ ನಾನು ದುಡಿತೀನಿ, ನೀನು ದುಡಿಮ, ಇನ್ನೂ ಒಂದ್ ವರ್ಷ ಹೆಚ್ಚಾಗ್ಲಿ ತೀರ್ಸ್ಕಮ್ಮ.
ಹಾ. ಹಾ. ಹಾ ಅಭಿ ಮಂಡ್ಯ ಬ್ರ್ಯಾಂಡ್, ಇನ್ನೊಂದ್ ಕಡೆ ರಶ್ಮಿ ಸೀರೆ ಬ್ರ್ಯಾಂಡ್.
ಹಾ. ಇಟ್ರೆ ನಮ್ಮ ಊರ ಹೆಸರು ಇರ್ಬೇಕು ಅಂದ್ರೆ ಮಂಡ್ಯ ಬ್ರ್ಯಾಂಡ್ ಅಂತ ಇಟ್ವಿ
ನಿಮ್ಮಿಬ್ರದ್ದು ಆಲ್ಬಮ್ ಸಖತ್ತಾಗಿತ್ತದು.
ಎರ್ಕೆಗ್ ಹೋಗಿ ಬರ್ತೀನಿ ತಾವ್ರು
ತೆರಿಗೆಗೆ ಹೋಗಿ ಬರ್ತೀನಿ ಕಣ್ರಿ ತವರು ಮನೆಗೆ.
ನಾನಿಲ್ಲ ಅನ್ಕಂಡ್ ಹೋಗ್ಬ್ಯಾಡಿ ನೀವು ಪಕ್ಕದ ಮನೆಗೆ.
ಅಂತಾರೆ ತುಂಬಾ ಜನ
ಸೊ ಗುಡ್ ಕಮೆಂಟ್ ಮತ್ತು ಬ್ಯಾಡ್ ಕಮೆಂಟ್ಸ್
ಅವಳ ಆನೆ, ನೀ ಇಲ್ಲಿ ಭತ್ತ ಮಾತ್ರ ನಾಟಿ ಮಾಡ್ತೀನಿ, ಕರ್ಕೆ ಬರು ನಾವ್ ನಾಟಿ ಮಾಡಿದ್ರ ನಾವ್ ಹಂಗೆ ಬರ್ತೀವಿ. ಆಯ್ತು ಗುರು, ನಾನ್ ಬಿಲ್ಡಪ್ ಮಾಡಿರಿ, ನೀನು ಮಾಡು ಗುರು.
ಜೈ ಟ್ರೋಲ್ ಪೇಜ್.
ಜೈ ಟ್ರೋಲ್ ಪೇಜ್.
ನನಗ್ ಗೊತ್ತಾಗಿದ್ದು ಅವ್ರ ಇವ್ರ ಅಪ್ಪ ಅಮ್ಮ ಅಲ್ಲ ಅಂತ ನನ್ಗೆ ಹತ್ತನೇ ಕ್ಲಾಸ್ ಇದ್ದಾಗ ಗೊತ್ತಾಗಿದ್ದು.
ಅಯ್ಯೋ ಶಿವನೇ, ಓ, ಇದು ನಿಮ್ಮ ಮರುಜನ್ಮದ ತರ.
ಹ್ಮ್ ಜನ ಹೇಳೋದೇನು ಅಂತಂದ್ರೆ ಅವಳು ತಿಂತಾಳೆ ಸರಿಯಾಗಿ.
ಹೌದು. ಖಂಡಿತ ಚಿಂತ.
ನೀವಿಬ್ರದ್ದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ?
ಮದುವೆ ಮಾಡ್ಕೊಂಡಿರ ನನ್ನ ಅಂತ ಕೇಳ್ಬಿಟ್ಟೆ ಡೈರೆಕ್ಟ್ ಆಗಿ.
ಮೆಸೇಜ್ ಅಲ್ಲ?
ಮೆಸೇಜ್ ಅಲ್ಲೇ ಡೈರೆಕ್ಟ್ ಡೈರೆಕ್ಟ್ ಹಿಂಗ್ ಹಿಡ್ಕೊಂಡೆ ಕೈನ ಅಷ್ಟೇ.
ಡೈರೆಕ್ಟ್
ಓ ಫುಲ್ ಹಿಂಗ್ ನಡುಕ್ತಾ ಇದೆ ಕೈ. ಆದ್ಮೇಲೆ ಎರಡು ದಿನ ಮೆಸೇಜ್ ಇಲ್ಲ. ಓ ಕೇಳ್ಬಿಟ್ಟು ಎಲ್ಲೆಲ್ಲ ಕೇಳ್ಬಿಟ್ನಲ್ಲ
ನೀವ್ ಅನ್ಕೊಂಡ್ರಿ ನಾನು ಮದ್ವೆ ಪ್ರಪೋಸಲ್ ಕೊಟ್ಟೆ, ಅವಳು ರಿಪ್ಲೈ ಮಾಡ್ಲಿಲ್ಲ.
ಆ ಸಮಯಕ್ಕೆ ಅಪ್ಪ ಅಮ್ಮ ಇಬ್ರು ಮಾತಾಡಾಯ್ತು ಅಳ್ಬೇಡ ಆರಾಮಾಗಿ.